ಹೌದು, ಹೀಗೆ ಏಕಕಾಲದಲ್ಲಿ ನೂರಾರು ಪ್ರತಿಭಟನಾಕಾರರು ಆಗಮಿಸಿ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ತಮ್ಮ ಬೇಡಿಕೆಗಳನ್ನ ಈಡೇರಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತ ಎಚ್ಚರಿಕೆ ನೀಡಿದರು. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದು ರಾಜ್ಯದ 10 ಪಾಲಿಕೆ ಬಂದ್ ಮಾಡಲಾಗಿತ್ತು. ಬಂದ್ಗೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಿಬ್ಬಂದಿ ಬೆಂಬಲವನ್ನ ಸೂಚಿಸಿದರು. ಇನ್ನು ಮೈಸೂರು ಮಹಾನಗರ ಪಾಲಿಕೆ ಎಇ, ಎಇಇ, ಜೆಇ, ಆರೋಗ್ಯ ನಿರೀಕ್ಷಕರು, ಕಂದಾಯ ಪರಿಶೀಲಕರು ಸೇರಿದಂತೆ 300ಕ್ಕೂ ಹೆಚ್ಚು ಸಿಬ್ಬಂದಿಗಳು ಇಂದು ಕೆಲಸಕ್ಕೆ ರಜೆ ಹಾಕಿ ಅಧಿಕಾರಿಗಳು ಧರಣಿಯಲ್ಲಿ ಭಾಗಿಯಾಗಿದ್ದರು. ಲಾಕ್ಸೆಫ್ ಹಾಜರಾತಿ ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು, ಬಿಬಿಎಂಪಿಯ ವಿವಿಧ ವಾರ್ಡ್ಗಳಲ್ಲಿ ಖಾಲಿ ಹುದ್ದೆ ಭರ್ತಿ, ಪಾಲಿಕೆ ನೌಕರರಿಗೆ ಆಗ್ತಿರುವಂತಹ ಕೆಲಸದ ಒತ್ತಡ ಕಡಿಮೆ ಮಾಡಬೇಕು, ಅಭಿಯಂತರರು, ಸಹಾಯಕ ಅಭಿಯಂತರರಿಗೆ ಮುಂಬಡ್ತಿಯನ್ನ ನೀಡಬೇಕು, ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯ ನೀಡಬೇಕು, ಇನ್ನು ಪಾಲಿಕೆ ನೌಕರರಿಗೆ ಜ್ಯೇಷ್ಠತಾ ಪಟ್ಟಿಯನ್ನ ಅಂತಿಮಗೊಳಿಸುವುದು, ಈ ಖಾತಾ ಬದಲು ಹಿಂದೆ ಇದ್ದಂತಹ ಪದ್ಧತಿಯನ್ನ ಜಾರಿಗೊಳಿಸುವುದು, ಹೆಲ್ತ್ ಸೂಪರ್ವೈಸರ್ಗಳಿಗೆ ಉದ್ದಿಮೆ ಪರವಾನಗಿಯನ್ನ ನೀಡಬೇಕು, ಕಾನೂನು ಬಾಹಿರವಾದ ಮಾರ್ಷಲ್ಸ್ ಹುದ್ದೆ ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಅಮೃತ ರಾಜ್ ಅವರು ಮಾತನಾಡಿ, ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಪಾಲಿಕೆ ನೌಕರರು ತೀರ್ಮಾನವನ್ನ ಮಾಡಿದ್ದೇವೆ. ನಾಳೆಯೂ ರಾಜ್ಯದ 10 ಮಹಾನಗರ ಪಾಲಿಕೆ ಬಂದ್ ಆಗಲಿದೆ. ಮಂಗಳೂರು ಮಹಾನಗರ ಪಾಲಿಕೆಗೆ ಮಾತ್ರ ರಿಯಾಯಿತಿ, ಜೊತೆಗೆ ಮಂಗಳೂರಿನಲ್ಲಿ ಭಾರಿ ಮಳೆಯಿದ್ದು ರೆಡ್ ಅಲರ್ಟ್ ಮಾಡಿದ್ರೆ ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಮಂಗಳೂರು ಮಹಾನಗರ ಪಾಲಿಕೆ ಕಾರ್ಯನಿರ್ವಹಿಸುತ್ತೆ. ಇನ್ನುಳಿದಂತೆ 9 ಮಹಾನಗರ ಪಾಲಿಕೆ ನೌಕರರು ಮುಷ್ಕರ ಮಾಡ್ತಾರೆ. ಸರ್ಕಾರ ನಮ್ಮ ಬೇಡಿಕೆ ಈಡೇರಿಕೆಗೆ ಸರಿಯಾಗಿ ಸ್ಪಂದಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆ ನಾಳೆಯಿಂದ ಅನಿರ್ದಿಷ್ಟ ಅವಧಿಗೆ ಬಂದ್ ಆಗುತ್ತೆ ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಇವತ್ತು ಕರ್ನಾಟಕ ರಾಜ್ಯದ 10 ಮಹಾನಗರ ಪಾಲಿಕೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಇವತ್ತು ಏನು ನಾವೊಂದು ಫ್ರೀಡಂ ಪಾರ್ಕಲ್ಲಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಇದು ಯಾರಿಗೂ ಸಮಾಧಾನ ತಂದಿಲ್ಲ. ನಮ್ಮ ಪದಾಧಿಕಾರಿಗಳಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರೋದ್ರಿಂದ ಈ ಒಂದು 10 ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಈ ಹೋರಾಟನ ಮುಂದೂಡಿಸ್ತಾ ಇದ್ದೀವಿ. ನಾಳೆಯಿಂದ ಸಹ 10 ಮಹಾನಗರ ಪಾಲಿಕೆ, ರಾಜ್ಯದ 10 ಮಹಾನಗರ ಪಾಲಿಕೆ ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ, ಹೋರಾಟ ಪ್ರಾರಂಭವಾಗುತ್ತೆ. ನಾವು ಯಾವುದೇ ರೀತಿ ಇದರಲ್ಲಿ ರಾಜಿ ಸಂಧಾನದಲ್ಲಿ ಒಪ್ಪಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಮಂಗಳೂರು ಹೊರತು
ಮಂಗಳೂರು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ ಅಂತ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ಹೇಳಿರೋದ್ರಿಂದ ಮಂಗಳೂರು ಮಹಾನಗರ ಪಾಲಿಕೆ ಪದಾಧಿಕಾರಿಗಳು ನಾಳೆ ಕಪ್ಪು ಪಟ್ಟಿ ಧರಿಸಿ ಅವರು ಹೋರಾಟ ಮಾಡಬೇಕು. ಹಾಗಾಗಿ ಮಂಗಳೂರು ಮಹಾನಗರ ಪಾಲಿಕೆ ಸಹ ನಾಳೆ ಕರಾಳ ದಿನ ಅಂತಲೇ ಆಚರಣೆ ಮಾಡುತ್ತಾ ಕಪ್ಪು ಪಟ್ಟಿ ಧರಿಸ್ಕೊಂಡು ಅವರು ಸಹ ಕೆಲಸ ಮಾಡ್ತಾರೆ. ಅದು ಅಲ್ಲಿ ಇದು ರೆಡ್ ಅಲರ್ಟ್ ಆಗಿರೋ ಕಾರಣದಿಂದ ಮಾತ್ರ ಸರ್. 10 ಮಹಾನಗರ ಪಾಲಿಕೆಯಲ್ಲಿ ಇವತ್ತಿಂದಾನೇ ನಡೀತಾ ಇದೆ ಸರ್. ಇಲ್ಲ, ಮುಖ್ಯ ಕಚೇರಿ ಆಯುಕ್ತರ ಕಚೇರಿಯಲ್ಲಿ ನಡೀತಾ ಇದೆ. ಹಾಗಾಗಿ ಇಲ್ಲಿ ಇವತ್ತೇನು ನಮಗೆ ಯಾರಿಗೂ ಸಮಾಧಾನ ತಂದಿಲ್ಲ ನಮ್ಮ ಪದಾಧಿಕಾರಿಗಳಿಗೆ. ಇದನ್ನು ನಾವು ಮುಂದೂಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಯಾವುದೇ ರಾಜಿ ಸಂಧಾನ ಆಗಿಲ್ಲ. ಏನು ಕಾರ್ಯರೂಪಕ್ಕೆ ಆದೇಶ ಹೊರಡಿಸೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಸರ್.
BBMP sir.
ಇಲ್ಲ, BBMP ತಮಗೆಲ್ಲ ಗೊತ್ತಿದೆ, ಮನೆಯ ಮುಖ್ಯ ಆಯುಕ್ತರು ಹೇಳಿದ್ದಾರೆ. ಅದರಲ್ಲಿ ಮಾರ್ಷಲ್ ಇಟ್ಟಿದ್ದಾರೆ, ಸರ್ಕಾರ ಗಮನಕ್ಕೆ ತರ್ತೇವೆ ಹೇಳ್ತಾರೆ. ಮನೆಯ ಮುಖ್ಯ ಆಯುಕ್ತರವರ ಒಂದು ಅಧ್ಯಕ್ಷತೆಯಲ್ಲಿ ಬೆಳಗ್ಗೆ 11 ಗಂಟೆಗೆ ಸಭೆ ನಡೀತು. ಆ ಸಭೆಯಲ್ಲಿ ಹಲವಾರು ಗಂಟೆಗಳ ಕಾಲ ಸಭೆ ನಡೆದು ತುಂಬ ಅರ್ಥಪೂರ್ಣವಾಗಿ ಚರ್ಚೆ ಆಗಿದೆ. ಅಮಾನತನ್ನು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ, ಲಾಕ್ ಸೇಫ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಏನು ಗ್ರೇಟರ್ ಬೆಂಗಳೂರು ಮತ್ತು BBMP 225 ward ಆಗಿದೆ, ಅದಕ್ಕೆ ಸೂಕ್ತವಾದ ಸಿಬ್ಬಂದಿನ ತಗೊಳ್ಳೋದಕ್ಕೆ ಪ್ರಸ್ತಾವನೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮಾರ್ಷಲ್ಗಳಿಂದ ಭಾಳ ಅನ್ಯಾಯ ಆಗ್ತಾಯಿದೆ, ದುಡ್ಡು ನಷ್ಟ ಆಗ್ತಾಯಿದೆ, ಅದಕ್ಕೆಲ್ಲ ಕಡಿವಾಣ ಹಾಕ್ತೀವಿ ಅಂತ ಹೇಳಿದ್ದಾರೆ ಸರ್.
ನಾಳೆ ಹಾಗಾದ್ರೆ
ನಾವು ಕರ್ನಾಟಕ ರಾಜ್ಯದ ಮಹಾನಗರ ಪಾಲಿಕೆ ಎಲ್ಲ ಸಂಘಕ್ಕೆ ಮತ್ತು ಪದಾಧಿಕಾರಿಗಳಿಗೆ ಬೆಂಬಲ ಕೊಡ್ತೀವಿ. ಎಲ್ಲ ಪದಾಧಿಕಾರಿಗಳು ಇಲ್ಲ ಇಲ್ಲ ಮಹಾನಗರ ಪಾಲಿಕೆ ಇಲ್ಲ, BBMP ಹೊರತುಪಡಿಸಿ 10 ಮಹಾನಗರ ಪಾಲಿಕೆಗಳು ನೈತಿಕ ಬೆಂಬಲ ಕೊಡ್ತೀವಿ.
BBMP
ಮತ್ತು ಎಲ್ಲ ಪದಾಧಿಕಾರಿಗಳು 10 ಮಹಾನಗರ ಪಾಲಿಕೆಯಲ್ಲಿ ಎಲ್ಲೆಲ್ಲಿ ಹೋರಾಟ ಮಾಡ್ತಾರೋ ಅಲ್ಲಿ ನಾವು ಒಂದು ತಂಡ ತಂಡ ಮಾಡಿಕೊಂಡು ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ.
ಓಕೆ.
ಫ್ರೀಡಮ್ ಪಾರ್ಕಲ್ಲಿ ಇವತ್ತು ಮುಂದುವರಿಯುತ್ತೆ ಸರ್. ಇಲ್ಲಿ ನಮಗೆ ಸಮಯ ಕೊಟ್ಟಿರೋದು ಇವತ್ತು ಮಾತ್ರ. ಹಾಗಾಗಿ ನಾವು ಏನಾದರೂ ಇಲ್ಲೇ ಅವಕಾಶ ಸಿಕ್ಕಿದ್ರೆ ಇಲ್ಲೇ ಮುಂದುವರಿಸ್ತೀವಿ. ಇಲ್ಲಾಂದ್ರೆ 10 ಮಹಾನಗರ ಪಾಲಿಕೆ ತುಮಕೂರು ಆಗ್ಬೋದು, ಮೈಸೂರು ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಗುಲ್ಬರ್ಗ ಆಗ್ಬೋದು, ಬಳ್ಳಾರಿ ಆಗ್ಬೋದು, ಹುಬ್ಳಿ ಧಾರವಾಡ ಆಗ್ಬೋದು, ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲೂ ಹೋರಾಟನ ನಾವು ಹೌದು ಸರ್, ಆ ಮಹಾನಗರ ಪಾಲಿಕೆಯಲ್ಲಿ ಮಾಡ್ತೀವಿ ಸರ್.
ಅಂದ್ರೆ ನಾಳೆಯಿಂದ BBMP employees ಕೆಲಸ ಮಾಡ್ತಾರೆ sir.
BBMP employees ಯಥಾಸ್ಥಿತಿಯಾಗಿ ನಾಳೆಯಿಂದ ಕೆಲಸ ಮಾಡಬೇಕು. ಮತ್ತು ಏನು ಇವತ್ತೊಂದು ದಿನ ನಾವು ಮುಷ್ಕರ ಮಾಡಿ ಸಾರ್ವಜನಿಕರಿಗೇನು ನಾವು ಕೆಲಸದಲ್ಲಿ ತೊಡಕು ಮಾಡಿದ್ದೀವಿ, ಅದನ್ನು ಹೆಚ್ಚಿಗೆ ಕೆಲಸ ಮಾಡಿ ಆ ಸಾರ್ವಜನಿಕರಿಗೆ ಒಳ್ಳೆ ರೀತಿ ಕೆಲಸ ಮಾಡಿಕೊಡ್ಬೇಕಂತ ನಾನು ಪಾಲಿಕೆ ಅಧಿಕಾರಿ ನೌಕರಲ್ಲಿ ಮನವಿ ಮಾಡ್ತೀನಿ.
Okay sir.
ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಮುಖ್ಯ ಆಯುಕ್ತ Maheshwar Rao ಮಾತನಾಡಿ, ಅಧಿಕಾರಿ ನೌಕರರ ಮೇಲೆ ಸಹಾನುಭೂತಿ ಇರಬೇಕು. ಅವರ ಕಷ್ಟಗಳು ಕುರಿತಾಗಿ ನನಗೆ ಅರಿವಿದೆ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವಂತಹ ಅವಶ್ಯಕತೆ ಇಲ್ಲ. ಕುಳಿತು ಚರ್ಚೆ ಮಾಡಿ ಬಗೆಹರಿಸೋಣ. ಸಸ್ಪೆಂಡ್ ಆದಂತಹ ನೌಕರರ ಕುರಿತಾಗಿ ಪರಿಶೀಲನೆ ಮಾಡಿ ಕ್ರಮವನ್ನು ತೆಗೆದುಕೊಳ್ತೇವೆ. ಸಂಘದವರು ಇಟ್ಟಂತಹ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಲಾಗುತ್ತೆ ಅಂತ ತಿಳಿಸಿದರು.
ಅದು ನಾಲ್ಕೈದು ಬೇಡಿಕೆಗಳಿದೆ. ಕೆಲವು ಪೋಸ್ಟ್ಗಳಿಲ್ಲ, ಭಾಳ ಒತ್ತಡದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರ ಮೇಲೆ ಏನಾದರೂ ಕ್ರಮ ತಗೊಳ್ಬೇಕಾದ್ರೆ ಅವರಿಗೆ ನೋಟಿಸ್ ಕೊಟ್ಟು ಮಾಡಬೇಕು, ಅಮಾನತು ಮಾಡಿದ್ದಾರೆ, ಕೆಲಸ ಮಾಡಿದ್ರು ಸಹ ಅಂತ ಹೇಳಿಬಿಟ್ಟು ನಾಲ್ಕೈದು ಹೇಳಿಕೆ ಹೇಳ್ತಾ ಇದ್ರು. ಅದನ್ನು ನಾನು ಖಂಡಿತ ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೇನೆ. ಸರ್ಕಾರ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಖಂಡಿತ ಅವ್ರ ಹತ್ರ ಫಾಲೋಅಪ್ ಮಾಡಿಬಿಟ್ಟು ಎಲ್ಲೆಲ್ಲಿ ಪೋಸ್ಟ್ ಅವಶ್ಯಕತೆ ಇದೆ ಅಥವಾ ಪೋಸ್ಟ್ ಸ್ಯಾಂಕ್ಷನ್ ಆಗಿಲ್ಲ ಅಥವಾ ಪೋಸ್ಟ್ ಭರ್ತಿಯಾಗಿಲ್ಲ, ಅದು ಸರ್ಕಾರ ಮುಂದೆ ನಾನು ಇಟ್ಕೊಂಡು ಈಡೇರಿಸಿ ಅದು ಸರ್ಕಾರಕ್ಕೆ ಈಡೇರಿಸಲಿಕ್ಕೆ ಕೇಳ್ತೇನೆ. ನಮ್ಮ ಮಟ್ಟದಲ್ಲಿ ಏನೆಲ್ಲ ಸಹಕಾರ ಮಾಡ್ಬೋದು ನಾವು ಖಂಡಿತ ಮಾಡ್ತೇವೆ. ಈಗಾಗಲೇ ಕೆಲವು ಕೇಸಸ್ನಲ್ಲಿ ಅವರು ನಮ್ಮ ಹತ್ರ ಕೇಳಿದರು, ಅದು ನಾವು ಪರಿಶೀಲಿಸಿ ಬೇಗನೆ ಬಗೆಹರಿಸಲಿಕ್ಕೆ ಕ್ರಮ ತಗೊಳ್ತೀವಿ.
Sir ಕೆಲಸ.
ಅದು ಒಂದು ನಾನು ಅದೇ ಹೇಳ್ತಾ ಇದ್ದೇನೆ, ಯಾವುದು ಬೇಸಿಸ್ ಮೇಲೆ ಆಗಿದೆ, ಅದರ ಬಗ್ಗೆ ಯಾವ ಆಧಾರದ ಮೇಲೆ ಆಗಿದೆ. ಈಗ ಭಾಳ ನಮ್ಮ ರೆವೆನ್ಯೂ ಆಫೀಸರ್ಸ್ ಭಾಳ ಪರಿಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ. ಏನಾದರೂ ನಮ್ಮ ಕಡೆಯಿಂದ ಸಹ ಹೆಚ್ಚು ಕಡಿಮೆ ಆಗಿದ್ರೆ ಅದು ಖಂಡಿತ ನಾವು ಸೂಕ್ತ ತೀರ್ಮಾನ ತಗೊಳ್ತೇವೆ, ವಾಪಸ್ ತಗೊಳ್ಳಿಕ್ಕೆ ಅವಕಾಶ ಇದೆ.
ನಾವು ಅದಕ್ಕೆ ಚರ್ಚೆ ಮಾಡಿದ್ದೇವೆ. ಅವರು ಸಹ ನಿನ್ನೆನೇ ನಮಗೆ ಗೊತ್ತಾಗಿತ್ತು, ಅದಕ್ಕೆ ಅವರಿಗೆ ಚರ್ಚೆ ಮಾಡಿಬಿಟ್ಟು
ಪ್ರತಿಭಟನೆ
ಸರ್, ಈಗ ಅವ್ರಿಗೆ ನೀವು
ಮಾತಾಡ್ತೇವೆ.
ವಾಪಸ್ ತಗೊಂತಾರ ಅಂತ
ಅಲ್ಲಲ್ಲ, ಈಗ ಅವರು ನೀವು ಒಂದು ಬೇಡಿಕೆಯನ್ನ ಕೇಳಿದ್ಕೆ ನೀವು ಮನವಿಯನ್ನ ಸ್ವೀಕಾರ ಮಾಡಿದ್ರಿ. ಈಗ ಅವ್ರ ಪ್ರತಿಭಟನೆ ಕೈ ಬಿಡ್ತಾರ ಅಂತ ನಿಮ್ಮ ಒಂದು ಭರವಸೆ?
ಇವತ್ತು ಸರ್, ಇವತ್ತು
ಅದು ಬಹುತೇಕ ನಮ್ಮ ಅದೇ ಭಾವನೆ ಇದೆ, ಅವರು ಮಾಡ್ತಾರಂತ ಹೇಳಿಬಿಟ್ಟು ನಮ್ಮ ಭಾವನೆ ಇದೆ. ನಾವು ಅವರಿಗೆ ಸಹ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಅವರು ನಮಗೆ ಪ್ರತಿ ಏನು ಪ್ರೊಟೆಸ್ಟ್ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ, ಈಗ ತೆಗಿಸ್ಲಿಕ್ಕೆ ಸಹ ಕೇಳ್ಕೊಂಡಿದ್ದೇನೆ.
ಇವ್ರ ಬೇಡಿಕೆ ಯಾವಾಗ ಈಡೇರ್ಬೋದು?
ತುಂಬಾ ತೊಂದರೆ ಆಗ್ತಿದೆ ಅಂತ.
ಎಲ್ಲರೂ ಈಗ ನಾವು ಅದಕ್ಕೆ ಅವರಿಗೆ ಸ್ವಲ್ಪ ಬೇಗನೆ ಕೆಲಸಕ್ಕೆ ವಾಪಸ್ ಬರಲಿಕ್ಕೆ ಕೇಳ್ಕೊಳ್ತಿದ್ದೇವೆ.